Hi friends, welcome to P M A Kannada YouTube channel. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಪ್ರಧಾನಮಂತ್ರಿ ಜನ ಆರೋಗ್ಯ ಒಂದು ಸ್ಕೀಮ್ ಏನಿದೆ, ಜೊತೆಗೆ ನಿಮಗೆ ಮುಖ್ಯಮಂತ್ರಿಗಳ ಆರೋಗ್ಯ ಕರ್ನಾಟಕ, ಇದೆರಡೂ ಸಹ ನಿಮಗೆ ayushman bharat ಅಂತ ಕರೀತಾರೆ. ಸೊ ಇದೆರಡೂ ಸಹ ನಿಮಗೆ ಸ್ಥಗಿತ ಆಗ್ತಾ ಇರುವಂಥದ್ದು. ಈ ಸ್ಥಗಿತ ಏನಕ್ಕೆ ಆಗ್ತಾ ಇದೆ ಮತ್ತು ಯಾವಾಗಿಂದ ಇದು ಓಪನ್ ಆಗುತ್ತೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ P M A Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಿಮಗೆ ಆಯುಷ್ಮಾನ್ ಕಾರ್ಡ್ ಅಂದರೆ ಏನು? ಈ ಒಂದು ಆಯುಷ್ಮಾನ್ ಕಾರ್ಡ್ ಬಂದು ನಿಮಗೆ ಪ್ರತಿಯೊಬ್ಬ ವ್ಯಕ್ತಿ ಯಾರಿದ್ದಾರೆ ಅಂಥವ್ರಿಗೆ ಎಲ್ಲರಿಗೂ ಸಹ ಯೂಸ್ ಆಗುವಂಥ ಇದೊಂದು ಸ್ಕೀಮ್ ಆಗಿದೆ. ಈ ಸ್ಕೀಮ್ ಬಂದು ನಿಮಗೆ ಒಂದು ಬಿ ಪಿ ಎಲ್ ಕಾರ್ಡ್ ಇದ್ದಂಥವ್ರಿಗೆ ನಿಮಗೆ ಐದು ಲಕ್ಷ ರೂಪಾಯಿ ತನಕ ನಿಮಗೆ ಒಂದು ಬೆನಿಫಿಟ್ ಸಿಗ್ತಾ ಇರುವಂಥದ್ದು. ಇದ್ರ ಜೊತೆಗೆ ನಿಮಗೆ ಎ ಪಿ ಎಲ್ ಕಾರ್ಡ್ ಯಾರು ಹೊಂದಿರ್ತಾರೆ, ಎ ಪಿ ಎಲ್ ಕಾರ್ಡ್ ಇರುವಂಥವ್ರಿಗೆ ಒಂದೂವರೆ ಲಕ್ಷದಷ್ಟು ನಿಮಗೆ ಒಂದು ಉಚಿತವಾಗಿ ಆರೋಗ್ಯ ಅಂದರೆ ನಿಮಗೆ ಉಚಿತವಾಗಿ ಚಿಕಿತ್ಸೆ ಏನಿದೆ ಈ ಒಂದು ಚಿಕಿತ್ಸೆ ಸಿಗ್ತಾ ಇರುವಂಥದ್ದು. ಇದು ಎಲ್ಲಿ ಯಾವ ರೀತಿ ಪಡ್ಕೊಳ್ಳೋದು ಅನ್ನೋದನ್ನ ನಾನು ನಿಮಗೆ ಮೊದಲೇ ತೋರಿಸಿದೆ, ಯಾವ ರೀತಿ ತಗೊಳ್ಳೋದು, ನೀವು ಆಯುಷ್ಮಾನ್ ಕಾರ್ಡ್ನ ಯಾರು ಮಾಡಿಸ್ಕೊಂಡಿಲ್ಲ ಯಾವ ರೀತಿ ಮಾಡಿಸ್ಕೊಳ್ಳೋದು ಅನ್ನೋದನ್ನ. ಆದರೆ ಈಗ ಸದ್ಯಕ್ಕೆ ಆಯುಷ್ಮಾನ್ ಕಾರ್ಡು ಸ್ಥಗಿತ ಆಗ್ತಾ ಇರುವಂಥದ್ದು. ಈ ಸ್ಥಗಿತ ಏನಕ್ಕೆ ಆಗ್ತಾ ಇದೆ ಅಂತಂದ್ರೆ ಈ ಒಂದು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಏನಿದೆ, ಇಪ್ಪತ್ನಾಲ್ಕರಿಂದ ನಿಮಗೆ ನಿಮಗೆ ಜೂನ್ವರೆಗೂ ಸಹ ನಿಮಗೆ ಒಂದು ಲೋಕಸಭೆ, ಸಾರ್ವತ್ರಿಕ ಲೋಕಸಭೆ ಇರೋದ್ರಿಂದ ನಿಮಗೆ ಈ ಒಂದು ಆಯುಷ್ಮಾನ್ ಕಾರ್ಡ್ಗಳನ್ನ ಒಂದು ವಿತರಣೆ ಮಾಡುವಂಥದ್ದನ್ನ ನಿಮಗೆ ಒಂದು ಸ್ಥಗಿತಗೊಳಿಸ್ತಾ ಇದ್ದಾರೆ. ಯಾಕೆಂದ್ರೆ ಈ ಒಂದು ಸಾರ್ವತ್ರಿಕ ಲೋಕಸಭೆ ಸಾರ್ವತ್ರಿಕ ಚುನಾವಣೆ ಏನಿದೆ ಇಲ್ಲಿ ಯಾವುದೇ ರೀತಿಯಾದಂಥ ಒಂದು ಆ ಏನೇ ಒಂದು ಪಾರ್ಟಿ ಆಗಿರ್ಬೋದು, ಒಂದು ಪಕ್ಷದ ಒಂದು ರೀತಿಯಾಗಿ ಈ ಒಂದು ಚುನಾವಣೆಗಳಿಗೆ ಆಮಿಷಗಳನ್ನ ಒಡ್ತಾರೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಏನ್ ಮಾಡಿದ್ದಾರೆ, ಈ ರೀತಿಯಾದಂಥ ಒಂದು ಕೆಲವು ಯೋಜನೆಗಳೇನಿದೆ ಆ ಒಂದು ಯೋಜನೆಗಳನ್ನ ಸ್ಥಗಿತ ಮಾಡ್ತಾ ಇದ್ದಾರೆ. ಇದು ನಿಮಗೆ ಒಂದು ಏಪ್ರಿಲ್ ಏನಿದೆ, ಏಪ್ರಿಲ್ ಮತ್ತೆ ಮೇ ಜೂನ್ ತನಕ ನಿಮಗೆ ಈ ಒಂದು ಸ್ಥಗಿತ ಆಗುವಂಥದ್ದು. ಅದಾದ್ಮೇಲೆ ನಿಮಗೆ ಜೂನಿಂದ ಹೊಸ ಸರ್ಕಾರ ಏನಾದ್ರು ಫಾರ್ಮ್ ಆದಾಗ ಆ ಒಂದು ಹೊಸ ಸರ್ಕಾರದಿಂದ ನೀವು ಮತ್ತೆ ಆಯುಷ್ಮಾನ್ ಕಾರ್ಡ್ಗಳನ್ನ ಮಾಡ್ಕೋಬೋದು, ವಿತರಣೆ ಕೊಡ್ಬೋದು. ಜೊತೆಗೆ ನಿಮಗೆ ಹೊಸ ಕಾರ್ಡ್ಗಳನ್ನ ಏನಾದ್ರು ನೀವು ಮಾಡ್ಕೋಬೇಕು ಅಂತಂದ್ರೆ ಅದು ಸಹ ನೀವು ಮಾಡ್ಕೊಳ್ಳುವಂಥದ್ದು. ಸೊ ಈ ಒಂದು ಸ್ಥ ಈ ಒಂದು ಆಯುಷ್ಮಾನ್ ಕಾರ್ಡ್ ಏನಿದೆ ಇದು ಸೆಂಟ್ರಲ್ ಮತ್ತೆ ಸ್ಟೇಟ್ ಎರಡೂ ಒಂದು ಕೊಲಾಬ್ರೇಷನ್ ಅಲ್ಲಿ ಮಾಡಿದ್ದಾರೆ. ಏನ್ ಕೊಲಾಬ್ರೇಷನ್ ಇದೆ, ಒಂದು ಆಯುಷ್ಮಾನ್ ಕಾರ್ಡು ಪ್ರಧಾನಮಂತ್ರಿ ಜನಾರೋಗ್ಯ ಮತ್ತೆ ಮುಖ್ಯಮಂತ್ರಿಗಳ ಆರೋಗ್ಯ ಕರ್ನಾಟಕ ಅಂತ ಏನಿದೆ ಎರಡೂ ಸಹ ನಿಮಗೆ ಒಟ್ಟಿಗೆ ಸ್ಥಗಿತನ ಮಾಡ್ತಾ ಇರುವಂಥದ್ದು. ಮುಂದಿನ ದಿನ ಯಾವಾಗ ಓಪನ್ ಮಾಡ್ತಾರೆ ಅವಾಗ ನಾನು ನಿಮಗೆ ಮತ್ತೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ನಮ್ಮ ಒಂದು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಯಾರಿದ್ದಾರೆ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ P M A Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much.